Suddhimane ಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ ಬಂಧುಗಳೇ. ನಾನೀ ದಿನ ಆನೇಕಲ್ ಪಟ್ಟಣದ ಒಳಗಡೆ ಕೆಲವೊಂದು ಅವ್ಯವಸ್ಥೆಗಳು ನಡೀತಾ ಇದೆ. ಅದಕ್ಕೆ ಅಧಿಕಾರಿಗಳ ಕಾರಣ ಅಥವಾ ಸಾರ್ವಜನಿಕರ ಕಾರಣನ ಒಂದೊಂದೇ ಹೇಳ್ತಾ ಹೋಗ್ತೀನಿ, ಅದನ್ನು ನೀವೇ ಕಾಮೆಂಟ್ ಮಾಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನೋಡೋಂಥವ್ರು ಸಬ್ಸ್ಕ್ರೈಬ್ ಮಾಡಿ. ಇತರರಿಗೂ ಮಾಹಿತಿ ತಿಳಿಲಿ, ದಯವಿಟ್ಟು ಎಲ್ಲರೂ ಶೇರ್ ಮಾಡಿ. ಬಂಧುಗಳೇ, ಬನ್ನಿ ಹೋಗೋಣ, ವಿಚಾರ ಮಾತಾಡೋಣ. 1.5 ವರ್ಷದ ಹಿಂದ್ಗಡೆ ಆನೇಕಲ್ನಲ್ಲಿ ಒಂದು ಪೊಲೀಸ್ ಇಲಾಖೆಯಲ್ಲಿ ಒಂದು ಪ್ರೆಸ್ ಮೀಟ್ ನಡೆಯುತ್ತೆ. ಅಡಿಷ್ನಲ್ SP ಆದಂತಹ ಪುರುಷೋತ್ತಮರವರು ಬಂದಿರ್ತಾರೆ. ಅದರಲ್ಲಿ ನಾವು ಏನು ನಮ್ಮ ಪತ್ರಕರ್ತರ ಬಳಗ ಆನೇಕಲ್ಲಲ್ಲಿ ಟ್ರಾಫಿಕ್ ಜಾಸ್ತಿ ಆಗಿದೆ, ಬೆಳಿಗ್ಗೆ ಒಂದು 8 ಗಂಟೆಯಿಂದ ಅಂದರೆ ಒಂದು 7ರಿಂದ 9 ಇಲ್ಲ 10 ಗಂಟೆವರೆಗೂ ದಯವಿಟ್ಟು ಟಿಪ್ಪರ್ ಲಾರಿಗಳು ಅದನ್ನು ಬರೋದನ್ನು ತಡೆ ಹಿಡೀರಿ. 10 ಗಂಟೆ ಆದಮೇಲೆ ಬರಲಿ, 10 ಗಂಟೆ ಒಳಗಡೆ ಬರೋದು ಬೇಡ. ಶಾಲಾ ಮಕ್ಕಳಿಗೆ ಮತ್ತು ಕೆಲ್ಸಗಳಿಗೆ ಹೋಗೋರಿಗೆ, ಗಾರ್ಮೆಂಟ್ಸ್ಗೆ ಹೋಗೋರಿಗೆ, ದೈನಂದಿನ ದಿನದ ಏನು ಕೆಲ್ಸಕ್ಕೆ ಹೋಗ್ತಾರೆ ಅದಕ್ಕೆ ತುಂಬ ಅಡಚಣೆ ಆಗ್ತಾಯಿದೆ. ಈ ಟಿಪ್ಪರ್ ಲಾರಿಗಳಿಂದ ತುಂಬ ತೊಂದರೆ ಆಗ್ತಾಯಿದೆ, ಟ್ರಾಫಿಕ್ ಜಾಮ್ ಆಗ್ತಾಯಿದೆ ಅಂಥೇಳಿ ಒಂದು ರಿಕ್ವೆಸ್ಟ್ ಮಾಡಿದ್ವಿ, ಒಂದು ಮನವಿ ಸಲ್ಲಿಸಿದ್ವಿ. ಅದಕ್ಕೆ ಅವರು ಅವರ ಕೆಳಗಡೆ ಇರುವಂತಹ ಅಧಿಕಾರಿಗಳಿಗೆ ಒಂದು ಡೈರೆಕ್ಷನ್ ಕೊಟ್ಟರು. ಅದು ಫಾಲೋ ಮಾಡಿರಲಿಲ್ಲ. ಮೊನ್ನೆ ಇವರು ಏನು ಇತ್ತೀಚೆಗೆ ಬಂದಂತಹ ಸರ್ಕಲ್ ಇನ್ಸ್ಪೆಕ್ಟ್ರು ತಿಪ್ಪೇಸ್ವಾಮಿ ಅವರು ಬೋರ್ಡ್ಗಳನ್ನು ಹಾಕ್ಸಿದ್ದಾರೆ. ನೀವು ಅಬ್ಸರ್ವ್ ಮಾಡಿ, ಲಾರಿ ಡ್ರೈವರ್ಗಳು ಬೋರ್ಡ್ಗಳನ್ನ ನೋಡಿ. ಈ ಕಡೆ ತಳಿ ರೋಡಲ್ಲಿ ಕನಕಪುರ ರಸ್ತೆಗೆ ತಿರ್ಕೊಳ್ಳೋಂಥ ಡೈವರ್ಷನ್ ಇದೆಯಲ್ಲ, ಅಲ್ಲಿ ಮಹೇಂದ್ರ ಲಾಜಿಸ್ಟಿಕ್ ಇದೆಯಲ್ಲ, ಅಲ್ಲಿ ಒಂದು ಬೋರ್ಡ್ ಇದೆ. ಮತ್ತು ಹೊಸೂರು ರೋಡಲ್ಲಿ ಮುತ್ಕಟ್ಟಿಗೆ ಹೋಗೋ ಟರ್ನಿಂಗಲ್ಲಿ ಸಾಯಿ ರುಕ್ಮಿಣಿ ಚೌಟ್ರಿಗೆ ಹೋಗುತ್ತಲ್ಲ, ಅಲ್ಲಿದೆ ಬೋರ್ಡು. ನಾನು ಡಿಸ್ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆಲ್ಲನೂ, ತೋರಿಸ್ತಾ ಇದ್ದೀನಿ ನೋಡಿ, ಗೊತ್ತಾಗುತ್ತೆ. ಮತ್ತು ಚಂದಾಪುರ ಮೇನು ಚಂದಾಪುರ ಮುಖ್ಯ ರಸ್ತೆಯಲ್ಲಿರುವಂತಹ ವಿಜಯ ನರ್ಸಿಂಗ್ ಹೋಮ್ ಇದೆಯಲ್ಲ, ಅಲ್ಲೊಂದಿದೆ ಬೋರ್ಡು. ಆ ಬೋರ್ಡಲ್ಲಿ ಪೊಲೀಸರು ನೀಟಾಗಿ ತಿಳಿಸಿದ್ದಾರೆ ಯಾವ ರೀತಿ ಭಾರಿ ವಾಹನಗಳು ಬೆಳಿಗ್ಗೆ 7ರಿಂದ ರಾತ್ರಿ 10 ಗಂಟೆವರೆಗೂ ಬರಬಾರ್ದು ಅಂತ. ನಮಗೆ ರಾತ್ರಿ 10 ಗಂಟೆವರೆಗೂ ಬರದೇ ಇದ್ದರೂ ಚಿಂತೆ ಇಲ್ಲ, ಬೆಳಿಗ್ಗೆ 7ರಿಂದ 9:30ವರೆಗೂ ಬರಬೇಡಿ, ಸಂಜೆ 3:30ಯಿಂದ 6:30ವರೆಗೂ ಬರದೇ ಇದ್ದರೆ ಸಾಕು. ಅಷ್ಟೊಂದು ಅವಾಯ್ಡ್ ಮಾಡಿದ್ರೆ ಸಾಕು. ದಯವಿಟ್ಟು ನಮ್ಮ ಹೆಬ್ಬಗೋಡಿ ಉಪವಿಭಾಗದ DYSP ಸಾಹೇಬರಾದಂಥ ಇವರು ಮೋಹನ್ ಅವರು, ಅವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಮತ್ತು ನಮ್ಮ ಆನೇಕಲ್ನಲ್ಲೇ ಇರುವಂತಹ ಹಿಂಗೆ ಪೊಲೀಸ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ಅವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತೇನೆ ಇದ್ರ ಮುಖಾಂತರ, ನಮ್ಮ ಮೀಡಿಯಾ ಮುಖಾಂತರ. ದಯವಿಟ್ಟು ಬೆಳಿಗ್ಗೆ 7:30ರಿಂದ 9:30 ಅಥವಾ 10 ಗಂಟೆವರೆಗೂ ಭಾರಿ ವಾಹನಗಳನ್ನ ಟೌನ್ ಒಳಗಡೆ ಕರೆ ತರೋದು ಬಿಡಿ, ಬರೋಕ್ಕೆ ಬಿಡಬೇಡಿ. ತುಂಬ ಅನಾನುಕೂಲ ಆಗ್ತಾಯಿದೆ. ಶಾಲಾ ಮಕ್ಕಳಿಗೆ ಟೈಮಿಂಗ್ಸು ಹೋಗ್ತಾಯಿದೆ. ಅವರು ಬಂದ ಒಂದೊಂದು ಸತಿ ಬಂದರೆ 4 ಗಾಡಿ 5 ಗಾಡಿ ಬರುತ್ತೆ. ಅವರು ಹಾರನ್ ಹೊಡೆದು ಸೈಡ್ ಕೊಡಲ್ಲ. ಅದು ನಮ್ಮ ವೀಕ್ಷಕರು ದಯವಿಟ್ಟು ಯಾರ್ಯಾರಿಗೆ ಏನೇನು ಅನಾನುಕೂಲ ಆಗಿದೆಯೋ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ ನನಗೆ. ಇಲ್ಲೇ ಹಾಕಿ, ನಾನು ಅದನ್ನು ನಮ್ಮ ಪೊಲೀಸವ್ರ ಹತ್ರ ನಾನು ಮಾತಾಡ್ತೀನಿ. ಈ ಕಡೆ ತಮಿಳ್ನಾಡಿಂದ ಬರುತ್ತೆ. ತಮಿಳ್ನಾಡಿಂದ ಸಾಯಿ ರುಕ್ಮಿಣಿ ಚೌಟ್ರಿ ಆಚೆ ಎಲ್ಲ ಏನು ಟಿಪ್ಪರ್ ಲಾರಿಗಳು ಎಷ್ಟು ಗಾಡಿ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತು. ಪೂನಹಳ್ಳಿ ಕಡೆಯಿಂದ ಹೊಸೂರು ರೋಡಿಂದ ಬರುತ್ತೆ, ಈ ಕಡೆ ತಳ್ಳಿ ರೋಡಿಂದ ಬರುತ್ತೆ, ಈ ಕಡೆ ತಮ್ಮನಾಯಕನಹಳ್ಳಿ ಈ ರೋಡಿಂದ ಬರುತ್ತೆ. ಎಷ್ಟು ಅನಾನುಕೂಲ ಆಗ್ತಾ ಇದೆ ಅಂದರೆ ಅದನ್ನು ಹೇಳೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಅನಾನುಕೂಲ ಆಗ್ತಾಯಿದೆ. ಎಷ್ಟು ಬಾರಿ ಕಂಪ್ಲೇಂಟ್ ಮಾಡಿದ್ರೂ ಅದನ್ನು ತಡೆಗಟ್ಟಕ್ಕೆ ಆಗ್ತಾನೇ ಇಲ್ಲ. ದಯವಿಟ್ಟು ಪೊಲೀಸರೇ ಅಲ್ಲ, ಆ ಬೋರ್ಡ್ ನೋಡಿ, ಲಾರಿ ಚಾಲಕರು ಅಷ್ಟೇ, ಯಾಕೆ ನೀವು ಸಹಕಾರ ಕೊಡಬಾರ್ದು? ಯಾಕೆ ನಿಮಗೆ ಕಾನೂನು ಭಯ ಇಲ್ವಾ? ಪೊಲೀಸರು ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಒಂದು ಬೋರ್ಡ್ಗಳನ್ನು ಹಾಕಿದ್ದಾರೆ, ಒಂದು ನಾಮಫಲಕನ ಹಾಕಿದ್ದಾರೆ, ಭಾರಿ ವಾಹನಗಳಿಗೆ ಪ್ರವೇಶ ನಿಷೇಧಿಸಲಾಗಿದೆ ಅಂತ. ಯಾಕೆ ನೀವು ಅದನ್ನು ನೋಡಲ್ಲ? ಕೇಳಿದ್ರೆ ಮಾತ್ರ ಸೈಡ್ಗೆ ಹಾಕಿ ನಿಲ್ಲಿಸಿ ಅದನ್ನು ಇದು ಮಾಡೋದಾ? ನಿಮಗೆ ಸಮಾಜದ ಮೇಲೆ ಒಂದು ಬದ್ಧತೆ ಇಲ್ವಾ? ಅರೆ ತಾಳಪ್ಪ ಪಟ್ಟಣದಲ್ಲಿ ಈ ಥರ ಸಮಸ್ಯೆ ಆಗ್ತಾ ಇದೆ, ಜನ ಈ ರೀತಿ ಬೈತವ್ರೆ ಅನ್ನೋ ಒಂದು ಭಯ ಇಲ್ವಾ ನಿಮಗೆ? ಮುಂದೆ ಈ ರೀತಿ ಆಗ್ದಂಗೆ ತಡೀರಿ. ನಾನು ಪ್ರತಿಯೊಂದು ವಿಡಿಯೋನೂ ಈ ಒಂದು ವಿಡಿಯೋ ಸೆಂಟ್ರಲ್ಲೇ ನಾನು ವಿಡಿಯೋಗಳು ಹಾಕಿರ್ತೀನಿ. ಬೋರ್ಡ್ಗಳಿರ್ಬೋದು, ಎಲ್ಲೇ ಟ್ರಾಫಿಕ್ ಜಾಮ್ ಆಗಿದೆ ಎಲ್ಲ ಹಾಕ್ತೀನಿ. ದಯವಿಟ್ಟು ನೋಡಿ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಇದನ್ನು ವಿಡಿಯೋ ಮುಖಾಂತರ ಪ್ರತಿಭಟನೆ ಆದರೂ ಅಂದ್ಕೊಳ್ಳಿ ಅಥವಾ ಒಂದು ಎಚ್ಚರಿಕೆ ಆದರೂ ಅಂದ್ಕೊಳ್ಳಿ. ಚಾಲಕರು ಫಸ್ಟ್ ಚಾಲಕರು ಇದಕ್ಕೆ ಸಹಕಾರ ಕೊಡಬೇಕು. ದಯವಿಟ್ಟು ಚಾಲಕರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ, ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಸಹಕಾರ ಕೊಡಿ. ಈ ವಿಡಿಯೋ ನೋಡಿದವರೆಲ್ಲ ಸಹಕಾರ ಕೊಡ್ತೀರಾ ಅಂದ್ಕೊತೀನಿ. ದಯವಿಟ್ಟು ವೀಕ್ಷಕರೇ, ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡಿಲ್ಲ ಅಂದ್ರೂ ಚಿಂತೆ ಇಲ್ಲ, ಶೇರ್ ಮಾಡಿ. ನಿಮಗೆ ಯಾರ್ಯಾರಿಗೆ ಅನಾನುಕೂಲ ಆಗಿದೆಯೋ ದಯವಿಟ್ಟು ಕಾಮೆಂಟ್ ಮಾಡಿ. ಧನ್ಯವಾದಗಳು.